ಹೊರ ಜಿಲ್ಲೆಗಳಿಂದ ಬಂದ ಜೆಸಿಬಿ ಮಾಲಕರು, ಆಪರೇಟರ್ಗಳು ಹಾಗೂ ಸ್ಥಳೀಯ ಜೆಸಿಬಿ ಮಾಲಕರ ನಡುವೆ ಗೊಂದಲವಿದ್ದು, ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸೋಮವಾರ ಸಂಜೆಯೊಳಗೆ ಸಭೆ ಕರೆದು ಗೊಂದಲ ಪರಿಹರಿಸಲಾಗುವುದು ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಪುತ್ತೂರು, ಕಡಬ, ಸುಳ್ಯ, ಬಂಟ್ವಾಳ ಜೆಸಿಬಿ ಹಿಟಾಚಿ ಮಾಲಕರ ಅಸೋಸಿಯೇಷನ್ ಅವರು ಈ ಕುರಿತು ಶುಕ್ರವಾರ ಶಾಸಕರಿಗೆ ಮನವಿ ನೀಡಿ ಇದಕ್ಕೆ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು. ಮೊದಲಿಗೆ ಜೆಸಿಬಿ ಮಾಲಕರ ಅಸೋಸಿಯೇಷನ್ ಅವರು ಈ ಕುರಿತು ಚರ್ಚಿಸಿ ಒಂದು ದರ ನಿಗದಿ ಮಾಡಿ ಬಳಿಕ ಸೋಮವಾರ ಸಂಜೆಯೊಳಗೆ ಹೊರ ಜಿಲ್ಲೆಯ ಜೆಸಿಬಿ ಮಾಲಕರು, ಆಪರೇಟರ್ ಹಾಗೂ ಸ್ಥಳೀಯ ತಾಲೂಕಿನ ಅಸೋಸಿಯೇಷನ್ ಅವರನ್ನ ಸೇರಿಸಿ ಗೊಂದಲಕ್ಕೆ ಪರಿಹಾರ ನೀಡುವ, ಒಟ್ಟಾರೆಯಾಗಿ ಎರಡೂ ಕಡೆಯವರಿಗೆ ಯಾವುದೇ ಅನ್ಯಾಯ ಆಗಬಾರದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಮಗೆ ನ್ಯಾಯ ಕೊಡಿಸಬೇಕು, ಗೊಂದಲಗಳನ್ನ ಪರಿಹರಿಸಬೇಕು ಎಂದು ಸುಳ್ಯ, ಪುತ್ತೂರು, ಬಂಟ್ವಾಳ, ಕಡಬ ಜೆಸಿಬಿ ಮಾಲಕರು, ಆಪರೇಟರ್ಗಳು ಶಾಸಕರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಸುಳ್ಯ ಜೆಸಿಬಿ ಮಾಲಕರ ಸಂಘದ ಅಧ್ಯಕ್ಷ ಪದ್ಮನಾಭ, ಪುತ್ತೂರು ಅಧ್ಯಕ್ಷ ಜಯಂತ್ ಬೆತ್ತೋಡಿ, ಬಂಟ್ವಾಳ ಅಧ್ಯಕ್ಷ ರಂಜಿತ್ ರಾವ್, ಕಡಬ ಅಧ್ಯಕ್ಷ ಮನ್ಮೋಹನ್ ರೈ, ಸುಪ್ರೀತ್ ಕೊಯ್ಲಾ ಮತ್ತಿತರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಪುತ್ತೂರು, ಬೆಳ್ತಂಗಡಿ, ವಿಟ್ಲ, ಬಂಟ್ವಾಳ ಕಡೆಯ ಕಡಬ ಕಡೆಯ ಜೆ ಸಿ ಬಿ ಮತ್ತು ಹಿಟಾಚಿ ಮಾಲಕರು ಸೇರಿಕೊಂಡು ಒಂದು ಸಂಘವನ್ನು ರಚಿ ರಚನೆ ಮಾಡಿಕೊಂಡು ಇಲ್ಲಿ ಜೆ ಸಿ ಬಿ ಮತ್ತು ನಮ್ಮ ಹಿಟಾಚಿಗಳಿಗೆ ಆಗುವಂಥ ತೊಂದರೆಗಳು, ನಾವು ಅನುಭವಿಸುತ್ತಿರುವ ಕಷ್ಟಗಳನ್ನು ಮನಗಂಡು ಈ ಭಾಗದಲ್ಲಿ ಬೇರೆ ಜಿಲ್ಲೆಗಳಿಂದ ಬಂದು ಎಂಬತ್ತು ಪರ್ಸೆಂಟಿನಷ್ಟು ಬೇರೆ ಜಿಲ್ಲೆಗಳಿಂದ ಬಂದು ಕೆಲಸ ಮಾಡಿಕೊಂಡು ನಮ್ಮ ಗಾಡಿಗಳಿಗೆ ಆಗುವಂಥ ತೊಂದರೆಯನ್ನು ಮನಗಂಡು ಈ ಒಂದು ಸಂಘವನ್ನು ರಚಿಸಿಕೊಂಡು ಒಂದು ಒಂದಿಷ್ಟು ಕಂಡೀಷನ್ಗಳನ್ನು ನಮಗೆ ನಾವೇ ಹಾಕಿಕೊಂಡು ಯಾರು ಹಿಂ ಹಿಂದಿನಿಂದಲೇ ಇಲ್ಲಿ ಹೊರ ಜಿಲ್ಲೆಗಳಿಂದ ಬಂದು ಐದು ಆರು ವರ್ಷದಿಂದ ಹತ್ತು ವರ್ಷಕ್ಕೆ ಇಲ್ಲಿ ಸೆಟ್ಲಾಗಿ ಮಕ್ಕಳನ್ನು ಶಾಲೆಗೆ ಕಳಿಸಿಕೊಂಡು ಇಲ್ಲಿ ಯಾರು ಸೆಟ್ಲಾಗಿದ್ದಾರ ಅವರು ಇಲ್ಲಿ ಕೆಲಸ ಮಾಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಕೇವಲ ಒಂದು ತಿಂಗಳು ಎರಡು ತಿಂಗಳು ಸೀಸನ್ಗಳಿಗೆ ಬಂದು ಇಲ್ಲಿ ನಮ್ಮ ಜೊತೆ ಕಾಂಪಿಟಿಷನ್ ಮಾಡಿಕೊಂಡು ಮತ್ತೆ ಮಳೆಗಾಲ ಅವರ ಊರಿಗೆ ಹೋಗುದು. ನಾವು ಇಲ್ಲಿ ಲೋನ್ ಮಾಡಿಕೊಂಡು ಗಾಡಿಗಳನ್ನು ಕಂತು ಕಟ್ಟಲಿಕ್ಕೆ ಸಾಧ್ಯವಾಗದೆ ಸೀಸಾಗುವಂಥ ಪರಿಸ್ಥಿತಿ ಇದ್ದರೂ ಕೂಡ ನಾವು ಕಷ್ಟದಲ್ಲಿ ತುಂಬ ಅನುಭವಿಸುವ ಈ ಸಂದರ್ಭದಲ್ಲಿ ನಾವು ಈ ಕಂಡೀಷನ್ಗಳನ್ನೆಲ್ಲ ಹಾಕಿಕೊಂಡು ಎಲ್ಲರನ್ನು ಕರೆದು ಆ ಏಜೆಂಟ್ಗಳನ್ನು, ಹೊರ ಜಿಲ್ಲೆಯವರನ್ನು ಎಲ್ಲರನ್ನು ಕರೆದುಕೊಂಡು ನಾವು ಅವರಿಗೆ ಮನವರಿಕೆ ಆಗುವಂತೆ ಮಾತುಕತೆಗಳನ್ನು ಕೂಡ ಮಾಡಿದೆವು.
ಥರ ಇನ್ನು ಮಲ್ಪೊಡಾಪುಂಡು. ಐಡ್ದ್ ನಿಕುಲು ಮಾತೆರ್ಲ ಸೇರ್ದ್ ಒಂಜಿ ಒಡಂಬಡಿಕೆ ಮಲ್ಪೊಡು ಒಂತೆ ಅಂಚಿ ಇಂಚಿ. ರೇಟದ ಪ್ರಕಾರ ಏನು ಮುನಾಲ್ಲ ಪಂತೆ ನಿಕುಲು ಕಾಂಪಿಟೇಟಿವ್ ರೇಟ್ಗೆ ಪೋಡಾಪುಂಡು, ನಿಕುಲು ನಿಕಲ್ನ ರೇಟನ್ನು ಫಿಕ್ಸ್ ಮಲ್ಪೆರೆ ಆಪುಜಿ. ಆಂಡ ಒಂಜಿ ರೇಟ್ ಫಿಕ್ಸ್ ಮಲ್ಪುಲೆ ಮಧ್ಯಲ ಅಂಚಿಲ ಅಕಲ್ನ ಈ ಒಂದು ರೇಟ್ ಮಲ್ಪೊಡು, ನಿಕುಲು ಒಂದು ರೇಟ್ ಮಲ್ಪೊಡು, ಎಂಚ ಮಲ್ಪೊಡು, ನಿಕುಲು ಒಂಜಿ ಇಂದು ಮಲ್ತದ ಬಲ್ಲಿ ದೈತೆ ನಿಕುಲು ಏತ್ ಸರ್ತಿ ಒರಿಯನ್ ಗೆಡಪೊಲಿ ಆಪುಂಡ.
ಅಂದ್ ಒಂಜಿ ಸಲ ರಡ್ಡ್ ಸಲ ಅಂದ್.
ಒಂಜಿ ಲಕ್ಷ ಒರಿಯನ ಮಿತ್ತ್ ಕೇಸು ಬುರಿ ಬೆಟ್ಟಿಗೆ ಇತ್ತಿನಟ ಕೇಸ್ ಏರ್ಲ ಪಾಡ್ದಿಜೆರ್, ಕೇಸು ಪಾಡಿ ಬೆಟ್ಟಿಗೆ ಬೊಕ್ಕ ನಿಕಲ್ನ ಅಲ್ಪಲ ಸ್ಪ್ಲಿಟ್ ಇತ್ತೆ ಏತ ಮುಲ್ಪದ ಊರ್ದಕ್ಲು ಬತ್ತೆಂಡ ಪನೊಂದುಲ್ಲೆರ್ ಸರಿ ಎನ್ನಲ ಮಿಷಿನ್ ಉಂಡು ಎಂಕುಲೆಲ ಕೊನೊತು ಪಾಡ್ಪೊ ಎಂಕುಲೆಗ್ಲ ಕೊರೊಡು ಎಂಕುಲೆ ಮಾತೆರೆಲ್ಲ ಕೆನೊಡಾಪುಂಡು. ಕುಲ್ಲುದು ಒಂಜಿ ಒಪ್ಪಂದ ಮಲ್ಪುಗ ಒಯ್ಕ್ಲ ಸೊಲ್ಯೂಷನ್ ಉಂಡು, ಸೊಲ್ಯೂಷನ್ ಇಜ್ಜ ನಿಕ್ಲೆಗ್ಲ ತೊಂದರೆ ಆರ ಬಲ್ಲಿ, ನಿಕ್ಲ ನಿಕ್ಲು ಪಲ್ನಿಕೋಣೆ ಆವಡು ನತ್ತು ಅಕ್ಲೆಗ್ಲ ತೊಂದರೆ ಆವನ ಲೆಕ್ಕ ವಾ ರೀತಿ ಮಲ್ಪೊಡು.